ಮನೆಯಲ್ಲಿ ಬೆಂಕಿ, ಗ್ಯಾಸ್ ಇದ್ದರೂ ಅಡುಗೆ ಮಾಡದೆ ಹೊರಗಡೆ ಆಹಾರ ಬಯಸುವ ಈಗಿನ ಯುಗದಲ್ಲಿ ಯಾವುದೇ ತರಹದ ಬೆಂಕಿ ಇಲ್ಲದ ಆರೋಗ್ಯಕರವಾದ ಆಹಾರ ತಯಾರಿಸಿ ಜನರ ಮೆಚ್ಚುಗೆ ಪಡೆದ ಘಟನೆ ಗೋಕಾಕ್ ತಾಲೂಕಿನ ಕೊನ್ನೂರಿನಲ್ಲಿ ನಡೆದಿದೆ. ಹೌದು, ಹೊಸ ವರ್ಷದಂದು ವಿನಾಕಾರಣ ಸಮಯ ಹಾಳು ಮಾಡದೆ ಗೋಕಾಕ್ ತಾಲೂಕಿನ ಕೊನ್ನೂರಿನಲ್ಲಿನ ಶಾಂತಿ ಸಾಗರ ಶಿಕ್ಷಣ ಸಂಸ್ಥೆಯಲ್ಲಿ fireless food competition ವಿದ್ಯಾರ್ಥಿಗಳು ವಿನೂತನವಾಗಿ ಆಚರಿಸಿದ್ದಾರೆ. Cold coffee, lassi, carrot laddu, chocolate laddu, ಬೇಳ, panipuri, lemon juice, fruit salad, curd sandwich ಸೇರಿದಂತೆ ಹಲವಾರು ತರಹದ ದಿನಾಲೂ ತಿನ್ನುವ ಆಹಾರ ಪದಾರ್ಥಗಳನ್ನು ತಾವೇ ಸ್ಥಳದಲ್ಲಿ ತಯಾರಿಸಿದ್ದಾರೆ. ಇನ್ನು ಶಾಲೆಗೆ ಆಗಮಿಸಿದ ಕೊನ್ನೂರು ವಲಯದ ಸಿಆರ್ಸಿ ಬಸೀರ್ ಅಹಮದ್ ಫಿರ್ಜಾದೆ ಇವರು ವಿದ್ಯಾರ್ಥಿಗಳು ತಯಾರಿಸಿದ ಆಹಾರದ ರುಚಿ ನೋಡಿ, ತಯಾರಿಸಿದ ಬಗೆ ಮತ್ತು ಉಪಯೋಗಿಸಿದ ವಸ್ತುಗಳ ಬಗ್ಗೆ ಕೇಳಿ ಎಲ್ಲ ಮಕ್ಕಳಿಗೆ ಶುಭ ಹಾರೈಸಿದರು. ಇನ್ನು ಶಾಲೆಗೆ ಆಗಮಿಸಿದ ಪಾಲಕರು ವಿದ್ಯಾರ್ಥಿಗಳು ಮಾಡಿದ ಆಹಾರವನ್ನು ಹಣ ನೀಡಿ ಖರೀದಿ ಮಾಡಿ ಸವಿದು ವಿದ್ಯಾರ್ಥಿಗಳಿಗೆ ಶ್ಲಾಘನೀಯ ವ್ಯಕ್ತಪಡಿಸಿ ಬಹುಮಾನ ವಿತರಿಸುವಾಗ ಭಾಗವಹಿಸಿದ ಎಲ್ಲ ಮಕ್ಕಳಿಗೆ ಸಮಾಧಾನಕರ ಬಹುಮಾನ ನೀಡಲು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಂತಿ ಸಾಗರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಜಿನಪ್ಪ ಚೌಗಲ, ಕಾರ್ಯದರ್ಶಿ ಮಹಾವೀರ ಬೂದಿಗೊಪ್ಪ, ಮುಖ್ಯ ಶಿಕ್ಷಕಿ ಸುಧಾ ಪೂಜೇರಿ ಸೇರಿದಂತೆ ಇನ್ನುಳಿದ ಶಿಕ್ಷಕಿಯರು ಉಪಸ್ಥಿತರಿದ್ದರು.
ಇಂಥವೆಲ್ಲ ಸರ ಇದು ಮಾಡ್ಬೇಕು. ಓಕೆ, ನಿಂದ ಹೆಸರನ್ನ? ಶಿಖರ್ನಿ ಮಾಡಿರಿ, ಬಾಳೆಹಣ್ಣು ಶಿಖರ್ನಿ.
ಅಂಗಡಿ ನಮ್ಮದ.
ಏನ್ ಬೇಡ, ನೀವೆಲ್ಲ ಇದ್ರಾಗ.
ತಿಂದ್ರನ ಎಲ್ಲ.
ಬಿಲಾಲ ನಿಂದ ಏನ್ ಪಾನಿಪುರಿ? ಎಸ್.
ಸರ್, ನಮಸ್ತೆ ಹೇಳ್ರಿ.
ಅಲ್ಲಿ ಕೊಡ್ರಿ. ಏನ್ ಮಾಡ್ರಿ? ಏನ್ ಹೆಸರು? ಏನದ?
ಸಣ್ಣ ಮಸಾಲ.
ಬೇಡ. ಹ್ಯಾಪಿ ಜೋರ್ಲೆ ಮಾತಾಡ್ಬೇಕು, ಹೆದರ್ಬಾರ್ದು, ಹೌದಿಲ್ಲ? ಅರ್ಥ ಮಾಡೋಣ.
ದೊಡ್ಡ ತೆಗಿಲ್ಲ ಮಗನ ಬಾಯ.
ಸಾಗರ ಶಿಕ್ಷಣ ಸಂಸ್ಥೆ ಕೊನ್ನೂರು ಶಾಲೆಯಲ್ಲಿ ಒಂದು ಫುಡ್ಲೆಸ್ ಕಾಂಪಿಟಿಷನ್ ಅನ್ನ ಮಕ್ಕಳಿಗಾಗಿ ಏರ್ಪಾಟು ಮಾಡಿದ್ದಾರೆ. ಇದು ಒಂದು ಮಕ್ಕಳಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ಇದು ಮಕ್ಕಳಲ್ಲಿ ಇವಾಗಿನ ಪರಿಸ್ಥಿತಿ ನೋಡ್ಬೇಕಾದ್ರೆ ಜಂಕ್ ಫುಡ್ ಆಯ್ತು, ಅದು ಹೊರಗಿನ ಫುಡ್ ದಿಂದ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಅಂತದ್ರಲ್ಲಿ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಇದೊಂದು ಆಹಾರ ತಯಾರಿಕಾ ಕ್ರಮವನ್ನ ಅಳವಡಿಸ್ಕೊಂಡು ಎಲ್ಲ ಮಕ್ಕಳು ಈ ಶಾಲೆಯಲ್ಲಿ ಒಳ್ಳೆಯ ಆಹಾರವನ್ನ ತಯಾರಿಸಿದ್ದಾರೆ.
ಒಳ್ಳೆಯ ಹೆಸರು ಮೂಲಕ ಎಲ್ಲರೂ ಟೇಸ್ಟ್ ಮಾಡಿ ನೋಡಿದಾಗ ಎಲ್ಲರ ಒಳ್ಳೆಯ ರೀತಿಯಂತ ಅಭಿಪ್ರಾಯವನ್ನು ನಾವು ವ್ಯಕ್ತಪಡಿಸಕ್ಕೆ ಇಷ್ಟಪಡ್ತೀವಿ. ಎಲ್ಲರೂ ಒಳ್ಳೆಯ ರೀತಿಯ ಆಹಾರವನ್ನು ತಯಾರಿಸಿದ್ದಾರೆ. ಈಗ ನಿಜ ಹೇಳ್ಬೇಕಂದ್ರೆ ಬೆಂಕಿ ಇಲ್ಲದ ಇದು ಮಕ್ಕಳು ರೆಡಿ ಮಾಡ್ಯಾರ ಅಂದ್ರೆ ಒಂದು ಒಳ್ಳೆಯ ಬೆಳವಣಿಗೆ ಇದು. ಇದೇ ರೀತಿಯಾಗಿ ನಮ್ಮ ಎಲ್ಲ ಜನರು ಸಹ ಕಡಿಮೆ ಬೆಂಕಿಯನ್ನು ಉಪಯೋಗ ಮಾಡೋದ್ರ ಮೂಲಕ, ಗ್ಯಾಸನ್ನು ಸಹ ನಾವು ಉಳಿತಾಯ ಮಾಡೋದ್ರ ಮೂಲಕ ಇಂಧನದ ಒಂದು ಉಳಿತಾಯ ಆಗ್ತೈತಿ. ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಹೋಗ್ತೈತಿ ಅಂತ ಹೇಳ್ಬೋದು.
Manohar Megeri, KMM news, Gokak.